ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಚಂದ್ರಗ್ರಹಣ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತಿದ್ದು, ಈ ವರ್ಷದಲ್ಲಿ ನಡೆಯುತ್ತಿರುವ ಮೊದಲ ಚಂದ್ರಗ್ರಹಣ ಇದಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುತ್ತಿರುವ ಈ ವರ್ಷದ ಮೊದಲ ಚಂದ್ರಗ್ರಹಣ ಇದಾಗಿದ್ದು, ಹೋಲಿ ಹಬ್ಬದ ದಿನದಂದೇ ನಡೆಯುತ್ತಿದೆ. ಇದು ಎಂಟುನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ವಿಶೇಷವಾದ ಹಾಗೂ ವಿಶಿಷ್ಟವಾದ ಚಂದ್ರಗ್ರಹಣ ಇದಾಗಿದೆ. ಸರಿಸುಮಾರು ಎಂಟುನೂರು ವರ್ಷಗಳ ಹಿಂದೆ ಇದೇ ಹೋಳಿ ಹಬ್ಬದ ದಿನದಂದೇ ಸಂಭವಿಸಿರುವ ಈ ವರ್ಷದ ಮೊದಲ ಚಂದ್ರಗ್ರಹಣ ತುಂಬಾ ವಿಶೇಷವಾಗಿದೆ. ಈ ಬಾರಿ ನಡೆಯುತ್ತಿರುವ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೈದು ದಿನದಂದು ನಡೆಯುತ್ತಿರುವ ಈ ವರ್ಷದ ಮೊದಲ ಚಂದ್ರಗ್ರಹಣವು ನಮ್ಮ ಕರ್ನಾಟಕದ ಯಾವ ಯಾವ ಭಾಗಗಳಲ್ಲಿ ಗೋಚರಿಸುತ್ತದೆ ಹಾಗೂ ಕರ್ನಾಟಕದಲ್ಲಿ ಚಂದ್ರಗ್ರಹಣ ನಡೆಯುವ ಸಮಯ ಎಷ್ಟು ಹಾಗೂ ಈ ಚಂದ್ರಗ್ರಹಣದ ಪ್ರಭಾವದಿಂದ ಯಾವ ಯಾವ ರಾಶಿಗಳಿಗೆ ಯಾವ ಫಲ ಉಂಟಾಗಲಿದೆ ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೋಡುವ ಮುನ್ನ ನೀವು ಕೂಡ ಚಂದ್ರಗ್ರಹಣ ಮತ್ತು ದೇವರ ಮೇಲೆ ನಂಬಿಕೆ ಇದ್ದವರು ಆಗಿದ್ರೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ವಿಡಿಯೋನ ಕೊನೆಯವರೆಗೂ ನೋಡಿ. ಒಂದೇ ದಿನ ಸಂಭವಿಸಲಿದೆ ಹೋಳಿ ಮತ್ತು ಚಂದ್ರಗ್ರಹಣ. ಈ ಕೆಲ ರಾಶಿಗಳಿಗೆ ಅದೃಷ್ಟ ತರಲಿದೆ ಈ ದಿನ. ಈ ವರ್ಷ ಮಾರ್ಚ್ ತಿಂಗಳಿನಲ್ಲಿ ಒಂದು ಅದ್ಭುತ ನಡೆಯಲಿದೆ. ಅದೇನಪ್ಪಾ ಅಂದ್ರೆ ದೇಶದಾದ್ಯಂತ ಸಂಭ್ರಮದಿಂದ ಆಚರಿಸುವ ಬಣ್ಣಗಳ ಹಬ್ಬ ಮತ್ತು ವರ್ಷದ ಮೊದಲ ಚಂದ್ರಗ್ರಹಣ ಅಂದ್ರೆ ಲೂನಾರ್ ಎಕ್ಲಿಪ್ಸ್ ಎರಡು ಒಂದೇ ದಿನ ಬಂದಿವೆ. ಹೌದು, ಹಿಂದೂ ಪಂಚಾಂಗದ ಪ್ರಕಾರ ಈ ವರ್ಷ ಎರಡು ಸೂರ್ಯಗ್ರಹಣ ಮತ್ತು ಎರಡು ಚಂದ್ರಗ್ರಹಣ ಸಂಭವಿಸಲಿದೆ. ಅದರಲ್ಲಿ ಮೊದಲ ಚಂದ್ರಗ್ರಹಣವು ಹೋಲಿ ಹಬ್ಬದ ದಿನವೇ ಸಂಭವಿಸಲಿದೆ. ಹೋಲಿ ಹಬ್ಬ ಮತ್ತು ಚಂದ್ರಗ್ರಹಣ. ಹೋಲಿ ಹಬ್ಬ ಸಾಮಾನ್ಯವಾಗಿ ಶಕ್ತಿ ಮತ್ತು ಸಂಭ್ರಮದ ಸ್ನೇಹಪರ ಹಿಂದೂ ಆಚರಣೆಯಾಗಿದೆ. ವಸಂತಕಾಲದ ಆರಂಭ ಮತ್ತು ದುಷ್ಟತನದ ಮೇಲಿನ ವಿಜಯವನ್ನ ಈ ಹಬ್ಬ ಸೂಚಿಸುತ್ತದೆ. ಜನರು ಅಪರಿಚಿತರನ್ನ ಸಹ ತಮ್ಮ ತಮ್ಮವರೆಂದು ಭಾವಿಸಿ ಪರಸ್ಪರ ಬಣ್ಣ ಹಚ್ಚಿ ದ್ವೇಷವನ್ನ ಮರೆಯುವ ಈ ಹಬ್ಬ ಹಿಂದೂ ಸಂಪ್ರದಾಯದಲ್ಲಿ ಪ್ರಮುಖವಾಗಿದೆ. ಈ ಹಬ್ಬಕ್ಕೆ ಮತ್ತಷ್ಟು ಮೆರುಗು ನೀಡುತ್ತಿರುವುದು ಚಂದ್ರಗ್ರಹಣ. ಈ ಚಂದ್ರಗ್ರಹಣವು ಹಬ್ಬದ ದಿನದಂದು ಬಂದಿದ್ದು ಅಸಾಧಾರಣ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಹೋಲಿ ಮತ್ತು ಚಂದ್ರ ಭೂಮಿಯ ನಡುವೆ ನೆರಳಿನಲ್ಲಿ ಚಲಿಸುವ ಘಟನೆ ಎರಡು ವಾತಾವರಣವನ್ನ ಆಕರ್ಷಕ ಶಕ್ತಿ ಮತ್ತು ಮಹತ್ವವನ್ನಾಗಿಸಲಿದೆ. ಗ್ರಹಣ ಬಂತು ಅಂದ್ರೆ ಫಲಾಫಲಗಳ ಲೆಕ್ಕ ಹಾಕುತ್ತದೆ. ಅದರಲ್ಲಿಯೂ ವಿಶೇಷ ಚಂದ್ರಗ್ರಹಣ ರಾಶಿಗಳ ಮೇಲೆ ಹೇಗೆಲ್ಲ ಪರಿಣಾಮ ಬೀರಬಹುದು ಎಂಬುದರ ಬಗ್ಗೆ ಕುತೂಹಲ ಇದ್ದೇ ಇರುತ್ತೆ. ಮೊದಲನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯು ಅದರ ಕ್ರಿಯಾತ್ಮಕ ಮತ್ತು ತಿಳುವಳಿಕೆ ಸ್ವಭಾವಕ್ಕೆ ಹೆಸರುವಾಸಿಯಾಗಿದೆ. ಹೋಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮಯದಲ್ಲಿ ಮಿಥುನ ರಾಶಿಯವರು ಸೃಜನಶೀಲತೆ ಮತ್ತು ಸ್ವಯಂ ಅಭಿವೃದ್ಧಿಗಾಗಿ ಹಂಬಲಿಸಲಿದ್ದಾರೆ. ಹೋಲಿ ಮತ್ತು ಚಂದ್ರಗ್ರಹಣ ಚಂದ್ರನ ಅಸ್ಪಷ್ಟತೆಯು ಅದ್ಭುತ ಆಲೋಚನೆಗಳು ಮತ್ತು ಪ್ರೇರಣೆಗಳನ್ನು ಇವರಲ್ಲಿ ತುಂಬುತ್ತದೆ. ಮಿಥುನ ರಾಶಿಯವರು ತಮ್ಮ ಕಲ್ಪನಾ ಸಾಮರ್ಥ್ಯಗಳನ್ನು ತನಿಖೆ ಮಾಡಲು ಮತ್ತು ಸ್ಪಷ್ಟತೆ ಮತ್ತು ದೃಢತೆಯನ್ನು ಮಾತನಾಡಲು ಧೈರ್ಯವನ್ನು ನೀಡುತ್ತದೆ. ಸಿಂಹರಾಶಿ. ರಾಶಿಚಕ್ರದ ಮಹಾಸಿಂಹವಾದ ಸಿಂಹವು ಚಂದ್ರನ ಅಸ್ಪೃಶ್ಯತೆಯೊಂದಿಗೆ ಹೊಂದಿಕೆಯಾಗೋದ್ರಿಂದ ಸಿಂಹ ರಾಶಿಯವರು ಗೌರವ ಮತ್ತು ಮನ್ನಣೆಯನ್ನ ಪಡೆದುಕೊಳ್ಳಲಿದ್ದಾರೆ. ಈ ದೈವಿಕ ಕ್ಷಣವು ಸಿಂಹರಾಶಿಯವರಿಗೆ ತಮ್ಮ ಕಾರ್ಯಗಳಲ್ಲಿ ಯಶಸ್ವಿಯಾಗುವ ಅದೃಷ್ಟ ಬಾಗಿಲನ್ನು ತೆರೆಯುತ್ತೆ. ವೃಶ್ಚಿಕ ರಾಶಿ. ಹೋಲಿ ಮತ್ತು ಚಂದ್ರಗ್ರಹಣದ ಸಮಯದಲ್ಲಿ ವೃಶ್ಚಿಕ ರಾಶಿಯವರು ಅದರ ಗಮನಾರ್ಹ ಬದಲಾವಣೆಯನ್ನು ಎದುರಿಸಬಹುದು. ಈ ಅವಿಸ್ಮರಣೀಯ ಘಟನೆಯು ವೃಶ್ಚಿಕ ರಾಶಿಯವರಿಗೆ ಆಂತರಿಕ ಬಹಿರಂಗಪಡಿಸುವಿಕೆ ಮತ್ತು ಆಳವಾದ ಬೆಳವಣಿಗೆಯನ್ನ ವೇಗಿಗೊಳಿಸುತ್ತದೆ. ಧೈರ್ಯ ಮತ್ತು ಶಕ್ತಿಯೊಂದಿಗೆ ಅವರ ಮನಸ್ಸಿನ ಆಳವನ್ನು ತಿಳಿಯಲು ಅವರನ್ನ ಪ್ರಚೋದಿಸುತ್ತದೆ. ಮಕರ ರಾಶಿ. ಈ ರಾಶಿ ಶಿಸ್ತು, ಬಯಕೆ ಮತ್ತು ವಿಶ್ವಾಸಾರ್ಹತೆ ಸಂಬಂಧಿಸಿದ ಸಂಕೇತವಾಗಿದೆ. ಹೋಲಿ ಮತ್ತು ಗ್ರಹಣದ ಸಮಯದಲ್ಲಿ ಮಕರ ರಾಶಿಯವರು ತಮ್ಮ ಒಳನೋಟ ಮತ್ತು ಸಾಮಾನ್ಯ ಅರ್ಥದಲ್ಲಿ ನೆಲೆಗೊಳ್ಳಬಹುದು. ಈ ದೈವಿಕ ವ್ಯವಸ್ಥೆಯು ಇವರಿಗೆ ತಮ್ಮ ಮಾನದಂಡಗಳಿಗೆ ಅನುಗುಣವಾಗಿರಲು ಪ್ರೇರೇಪಿಸುತ್ತೆ, ಅವರ ಸ್ವಂತ ಮತ್ತು ಭದ್ರತೆಯ ಭಾವನೆಯನ್ನ ಪ್ರೋತ್ಸಾಹಿಸುತ್ತೆ. ಮೀನರಾಶಿ. ಹೋಳಿ ಮತ್ತು ಚಂದ್ರಗ್ರಹಣ ಚಂದ್ರನ ಅಸ್ಪೃಶ್ಯತೆಯ ಸಮಯದಲ್ಲಿ ಮೀನ ರಾಶಿಯು ಮಹತ್ವದ ಸಂಬಂಧವನ್ನು ಅನುಭವಿಸಬಹುದು. ಈ ದೈವಿಕ ಘಟನೆಯು ಪ್ರಾಯಶಃ ಮೀನ ರಾಶಿಯವರಿಗೆ ಆಳವಾದ ಪ್ರಚೋದನೆ ಮತ್ತು ಜ್ಞಾನಕ್ಕೆ ದಾರಿ ಮಾಡಿಕೊಡಬಹುದು. ಸ್ವಯಂ ಬಹಿರಂಗ ಮತ್ತು ಆಂತರಿಕ ಶಾಂತಿಯ ವಿಹಾರಕ್ಕೆ ಅವರನ್ನ ನಿರ್ದೇಶಿಸುತ್ತದೆ. ಮೀನರಾಶಿಯವರು ಈ ವೇಳೆ ಅನಂತ ಶಕ್ತಿಗಳ ಒಮ್ಮುಖವನ್ನ ಸೊಬಗು ಮತ್ತು ಶಾಂತಿಯುತವಾಗಿ ಸ್ವೀಕರಿಸುತ್ತಾರೆ.